टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು Mangaluru ಸಮೀಪದ ಬಜ್ಪೆಯಲ್ಲಿರ್ತಕ್ಕಂಥ ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಆ ದೇವಸ್ಥಾನ ಇರುವಂಥದ್ದು SEZ ಎನ್ನುವಂಥ, ಅಂದರೆ ವಿಶೇಷ ಆರ್ಥಿಕ ವಲಯ ಎನ್ನುವಂಥ ಒಂದು ಪ್ರದೇಶದೊಳಗೆ, ಅಂದರೆ ಸಂಪೂರ್ಣವಾಗಿ ಅಲ್ಲಿ ಕೈಗಾರಿಕಾ ಪ್ರದೇಶ ಇರುವಂಥದ್ದು. ಈ ಹಿಂದೆ ಅಲ್ಲಿ ಜನವಸತಿ ಪ್ರದೇಶ ಇತ್ತು, ಸಾಕಷ್ಟು ದೈವಸ್ಥಾನ, ದೇವಸ್ಥಾನ, ಮಠ, ಮಂದಿರ, ಚರ್ಚ್ ಎಲ್ಲವೂ ಕೂಡ ಇತ್ತು. ಆದರೆ ಸರ್ಕಾರ ಯಾವಾಗ ಆ ಜಾಗವನ್ನು SEZಗೋಸ್ಕರ ವಶಪಡಿಸಿಕೊಳ್ತು, ಆ ಟೈಮಲ್ಲಿ ಎಲ್ಲವೂ ಕೂಡ ನೆಲಸಮ ಆಯಿತು. ಆದರೆ ಅಲ್ಲಿ ವಿಶೇಷ ಎನ್ನುವಂಥದ್ದು ಒಂದು ದೇವಸ್ಥಾನ ಇವತ್ತಿಗೂ ಕೂಡ ಅಲ್ಲಿ ಇದೆ, ಕಾಂತೇರಿ ಜುಮಾದಿ ಎನ್ನುವಂಥ ದೇವಸ್ಥಾನ. ಆದ್ರೆ ಇದೀಗ ಆ ದೇವಸ್ಥಾನಕ್ಕೂ ಕೂಡ ಕುತ್ತು ಬಂದಿರುವಂಥದ್ದು. ಅಲ್ಲಿಗೆ ಆ ದೇವಸ್ಥಾನದ ಒಳಗೋಗಿ ಆಚರಣೆಯನ್ನು, ಧಾರ್ಮಿಕ ವಿಧಿವಿಧಾನವನ್ನು ಮಾಡೋದಕ್ಕೆ ಅಲ್ಲಿನ SEZ ನ ಅಧಿಕಾರಿಗಳು ಬಿಡ್ತಿಲ್ಲ ಎನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಮನೆತನ ಮತ್ತು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು, ಇದರ ಜೊತೆಗೆ ಒಟ್ಟು ತುಳುನಾಡಿನವರು, ದೈವ ಭಕ್ತರು ಇದೀಗ ಆಕ್ರೋಶಗೊಂಡಿರುವಂಥದ್ದು. ಆ ಒಂದು ದೇವಸ್ಥಾನವನ್ನು ಉಳಿಸಬೇಕು, ಇದರ ಜೊತೆಗೆ ನೆಲ್ಲಿತಡಿ ಗುತ್ತುವನ್ನು ಉಳಿಸ್ಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅಭಿಯಾನವನ್ನು ಕೂಡ ಶುರು ಮಾಡಿದ್ದಾರೆ. ಈ ವಿಚಾರ ಕುರಿತಂತೆ ಮಾತನಾಡೋಕೆ ಇದೀಗ ನಮ್ಮ ಜೊತೆ ಅಲ್ಲಿನ ಪ್ರಮುಖರಿದ್ದಾರೆ, ಅವ್ರು ಮಾತಾಡ್ತಾರೆ. ಸರ್, ಈಗ ಅಲ್ಲಿ ಜುಮಾದಿ ದೇವಸ್ಥಾನ ಇದೆ, ನೆಲ್ಲಿದಡಿ ಗುತ್ತು ಇದೆ, ಅಲ್ಲಿ ಏನೇನು ತೊಂದರೆ ಆಗ್ತದೆ SEZ ಅಧಿಕಾರಿಗಳಿಂದ?
ಅಲ್ಲಿ ತೊಂದರೆ ಏನೇನಾಗ್ತದೆ ಅಂತೇಳಿ ಅಲ್ಲಿ ಆಚರಣೆಗಳಿಗೆ ತೊಂದರೆ ಆಗ್ತಾ ಇದೆ. ಜನವಸತಿ ಹೇಗೂ ಇಲ್ಲ. ಆದ್ರೆ ಒಂದು ಮನೆತನದ ಮನೆ ಉಳಿದು ಬಂದಿದೆ. ಯಾಕೆ ಉಳಿದು ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಕಾಂತೇರಿ ಜುಮಾದಿ ಇದ್ದ ಕಾರಣದಿಂದಾಗಿ ಮಾತ್ರ ಉಳಿದದ್ದಲ್ಲದೆ ಬೇರೆ ಅದಕ್ಕೆ ಯಾವುದೇ ಕಾರಣ ಇಲ್ಲ. ಅದು 2006ರಿಂದ 2025ರವರೆಗೂ ಆ ಜುಮಾದಿ ದೈವಕ್ಕೆ ಏನೇನು ಕಾರ್ಯಕ್ರಮಗಳು ನಡಿಬೇಕೋ ಅದನ್ನು ಆ ಕುಟುಂಬ ಮತ್ತು ಊರಿನವರನ್ನು ಇಟ್ಟುಕೊಂಡು ಇವತ್ತಿನವರೆಗೂ ಮಾಡಿಕೊಂಡು ಬರ್ತಾ ಇದೆ. ಇದನ್ನು ನಾವು ಮಾಡಿದ್ದೇವೆ ಅಂತ ಹೇಳುವಂತಹ ಅಹಂಕಾರ ನಮಗೆ ಯಾರಿಗೂ ಇಲ್ಲ. ಆದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಅದರ ದೈವ ಏನು ಬಯಸ್ತದೆ ಅಂತ ಹೇಳಿದ್ರೆ ತಿಂಗಳ ಸಂಕ್ರಮಣದ ಸೇವೆಯನ್ನು, ತಿಂಗಳ ಸಂಕ್ರಮಣಕ್ಕೆ ಇಡುವಂತಹ ದೀಪ, ಹೂ, ನೀರು ಇಂಥದ್ದು. ಆ ಸಂಕ್ರಮಣದ ಸೇವೆಗೂ ಕೂಡ ಈಗ ಒಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ಅನ್ನುವಂತಹದ್ದು ನಮಗೆ ಕೇಳಲ್ಪಟ್ಟಿದೆ. ಆದ್ರೆ ಅದು ಉಳಿದ ಕಾರ್ಯಕ್ರಮಗಳಿಗೂ ಇಲ್ಲ ಅಂತ ಹೇಳಿಲ್ಲ. ಪ್ರತಿ ಒಂದು ಕಾರ್ಯಕ್ರಮಕ್ಕೂ ತಿಂಗಳ ಸಂಕ್ರಮಣಕ್ಕೂ ಕೂಡ ಮೊದಲು ಒಂದೆರಡು ದಿವಸಕ್ಕೂ ಮುಂಚೆ ಹೋಗಿ ನಾವು ಅವರ ಹತ್ರ ಅನುಮತಿ ಕೇಳ್ತಾ ಇದ್ದೆವು. ಅದಲ್ಲದೆ ವಾರ್ಷಿಕ ಕಾರ್ಯಕ್ರಮಗಳು ನಡೆಯುವಂಥದ್ದು, ಚಾವಡಿ ನೇಮ ಇರಬಹುದು, ಚೌತಿ ಇರಬಹುದು, ಅಷ್ಟಮಿ ಇರಬಹುದು, ದೀಪಾವಳಿ ಇರಬಹುದು, ಈ ಎಲ್ಲ ಕಾರ್ಯಕ್ರಮಕ್ಕೂ ನಾವು AC ಅವರನ್ನು, DC ಅವರನ್ನು ಅಥವಾ ಸೆಸ್ ಆಫೀಸರ್ನವರನ್ನು ಭೇಟಿಯಾಗಿ ಅನುಮತಿ ಕೇಳಿಕೊಂಡು ನಡೆಸಿಕೊಂಡು ಬರ್ತಾ ಇದ್ವಿ. ಈ ಮಧ್ಯದಲ್ಲಿ ತುಂಬಾ ಸಮಸ್ಯೆ ಬಂದ ಕಾರಣ ಒಂದು ಸರ್ತಿ ಇದೇ ರೀತಿಯಂತಹ ಒಂದು ಸಮಸ್ಯೆಗಳು ಜೋರಾಗಿ ಕಾಣಿಸಿಕೊಂಡಾಗ AC ಅವರು ಒಂದು ಬರವಣಿಗೆಯಲ್ಲೂ ಅನುಮತಿಯನ್ನು ನೀಡಿದ್ದಾರೆ. ಅಲ್ಲಿಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಿಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಅನುಮತಿಯನ್ನು ಕೂಡ ನೀಡಿದ್ರು. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇದು ಕೆರೆ ನೀರನ್ನು ಕುಡಿಲಿಕ್ಕೆ ದೊಣ್ಣೆ ನಾಯಕನ ಅಪ್ಪಣೆ ಕೇಳುವಂತಹ ಪರಿಸ್ಥಿತಿ ನೆಲ್ಲಿದಡಿ ಮನೆತನಕ್ಕೆ ಬಂದಿದೆ. ಅಧಿಕಾರಿಗಳು ಇವತ್ತಿರ್ಬಹುದು, ನಾಳೆ ಇನ್ನೊಬ್ರು ಬರ್ಬೋದು ಸೆಸ್ಸಿಗೆ. ಆದ್ರೆ ನೆಲ್ಲಿದಡಿ ಮನೆತನದ ಆರಾಧಿಸುವಂತಹ.
ಕೊಂಡು ಬಂದಿರುವಂತಹ ಜುಮಾದಿ ದೈವ, ಕಾಂತೇರಿ ಜುಮಾದಿ ದೈವ ಹಾಗೂ ಆ ಕುಟುಂಬ ಇದು ಬದಲಾಗುವುದಿಲ್ಲ. ಅವು ಕುಟುಂಬಕ್ಕೆ ಶ್ರೇಯಸ್ಸು ಬೇಕು ಅಂತ ಇದ್ರೆ ಆ ದೈವಗಳನ್ನು ಆರಾಧನೆ ಮಾಡಬೇಕು. ಇದು ಕುಟುಂಬವೂ ಅಂತ ಹೇಳಿ ಅಲ್ಲ, ಇಡೀ ಆ ಬಜಪೆ ಗ್ರಾಮದವರಿಗೆ ಆರಾಧನೆಗೆ ಇರುವಂತಹ ದೈವ. ಅವರ ಕಷ್ಟಕ್ಕೆ ಇಷ್ಟಕ್ಕೆ ಆ ದೈವಕ್ಕೆ ಕೊಡುವಂತಹ ಸೇವೆ, ದೈವದ ಗಂಧ ಪ್ರಸಾದವನ್ನು ಸ್ವೀಕರಿಸುವಂಥದ್ದು, ಅಥವಾ ಅಲ್ಲಿರುವಂತಹ ವಿಶೇಷತೆ, ಈ ವಿಷ ಮುಟ್ಟಿದ್ದಕ್ಕೆ, ವಿಷ ಕಚ್ಚಿದ್ದಕ್ಕೆ ಅಲ್ಲಿ ಕೊಡುವಂತಹ ಗಂಧ, ಅಲ್ಲಿಯ ತೀರ್ಥಬಾವಿ, ಅಲ್ಲಿಗೆ ಇರುವಂತಹ ವಿಶೇಷತೆ, ಇವುಗಳಿಂದಾಗಿ ಆ ಕಾಂತೇರಿ ಧೂಮಾವತಿಯ ಕಾರಣಿಕ ಹೆಚ್ಚಿದೆ. ಆ ಕಾರಣಿಕ ಹೆಚ್ಚಿದ್ದು ನಮ್ಮಿಂದಲ್ಲ, ನಮ್ಮ ಹಿರಿಯರಿಂದಲೇ ಹೆಚ್ಚಿ ಇದ್ದಂಥದ್ದು. ಅದು ಇನ್ನೂ ಉಳಿದಿದೆ. ಅದಕ್ಕೆ ಪ್ರತೀತಿ ಏನು ಅಂತ ಹೇಳಿದ್ರೆ 2006ರಿಂದ 25ರವರೆಗೆ ಯಾವುದೇ ರೀತಿಯಂತಹ ಬದಲಾವಣೆಗಳು, ಯಾವುದೇ ರೀತಿಯಂತಹ ವ್ಯವಸ್ಥೆಗಳನ್ನು ಮಾಡಿದ್ರೂ ಕೂಡ ಆ ಸ್ಥಳವನ್ನು ಅಲ್ಲಿಂದ ಬದಲಾಯಿಸ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ತಕ್ಕನಾಗಿ ಜುಮಾದಿ ದೈವ ಕೊಟ್ಟಂತಹ ನುಡಿ, ಆ ನುಡಿಯನ್ನು ಆ ಕುಟುಂಬ, ಇಡೀ ಕುಟುಂಬ, ನೆಲ್ಲಿದಡಿಯ ಕುಟುಂಬ ಪರಿಪಾಲಿಸಿಕೊಂಡು ಬಂದಂತದ್ದು. ಏನೇ ಆದ್ರೂ ಕೂಡ ಆ ಜುಮಾದಿ ದೈವ ಅಲ್ಲಿಂದ ಹೋಗುದಿಲ್ಲ, ಈ ಕುಟುಂಬವೂ ಅಲ್ಲಿಂದ ಹೋಗುದಿಲ್ಲ. ಒಂದು ವೇಳೆ ಜುಮಾದಿ ದೈವವನ್ನು ಅಲ್ಲಿಂದ ಸ್ಥಳಾಂತರಿಸುವುದಿದ್ರೆ ಕುಟುಂಬದವರು ಅವರ ಪ್ರಾಣ ತ್ಯಾಗ ಮಾಡುವುದಕ್ಕೂ ನಾನು ತಯಾರಿದ್ದೇನೆ ಅಂತ ಹೇಳುವಂತ ಚೌಟರ ಮಾತು, ಇಂಥದ್ದು ನನ್ನ ಜೀವ ಇರುವವರೆಗೆ ಅಲ್ಲಿಂದ ಜುಮಾದಿ ಹೋಗಬಾರ್ದು ಎನ್ನುವಂತ ಮಾತು, ಇದೆಲ್ಲವೂ ಆ ದೈವದ ಒಟ್ಟಿಗೆ ಇರುವಂತಹ ಸಂಬಂಧ, ದೈವದ ಮೇಲೆ ಇರುವಂತಹ ಭಕ್ತಿ, ಇವೆಲ್ಲವನ್ನು ಸೂಚಿಸ್ತದೆ. ದಯವಿಟ್ಟು ಈ ತುಳುನಾಡಿನಲ್ಲಿ ಇರುವಂತಹ ಈ ದೈವದ ಮೇಲೆ ಇರುವಂತಹ ನಂಬಿಕೆಗೆ ಧಕ್ಕೆ ಬರದ ಹಾಗೆ, ಹಾಗೂ ಇವರ ನೆಲ್ಲಿದಡಿ ಗುತ್ತು ಮನೆತನದ ಕೋರಿಕೆಯನ್ನು ಇಟ್ಟುಕೊಂಡು ನೆಲ್ಲಿದಡಿ ಗುತ್ತು ಮನೆತನದ ಚಾವಡಿಯ ದೈವಕ್ಕೆ ನಡೆಯುವಂತಹ ವಾರ್ಷಿಕ ಕೈಂಕರ್ಯಗಳು, ವಾರ್ಷಿಕವಾಗಿ ನಡೆಯುವಂತಹ ಚಾವಡಿ ನೇಮ, ವಾರ್ಷಿಕವಾಗಿ ನಡೆಯುವಂತಹ ಬಂಡಿ ಉತ್ಸವ, ಇವುಗಳಿಗೆಲ್ಲ ವ್ಯವಸ್ಥೆ ತುಂಬಾ ಕಷ್ಟ ಆಗಿದೆ. ತುಂಬಾ ಕಷ್ಟ ಅಂತ ಹೇಳಿದ್ರೆ ಒಂದು ದಿವಸದ ಮನೆಯ ಪೂಜೆ ಇದ್ರೂ ಕೂಡ ನಾವು ಎಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಳ್ತೇವೆ. ಆದ್ರೆ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆ ವ್ಯವಸ್ಥೆಯನ್ನು ಒಂದು ತಿಂಗಳಲ್ಲಿ ಮಾಡುವ ವ್ಯವಸ್ಥೆಯನ್ನು ಒಂದು ವಾರದಲ್ಲಿ ಮಾಡ್ಬೇಕು. ಯಾಕೆ ಹೇಳಿದ್ರೆ ಅನುಮತಿ ಸಿಗುವುದು ಒಂದೇ ವಾರಕ್ಕೆ. ಆ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಅನುಮತಿಯನ್ನು ತಗೊಳ್ಬೇಕು. ಈ ಒಳಗೆ ಏನಾದ್ರೂ ಪರಿಕರಗಳನ್ನು ಸಾಗಿಸುವುದಿದ್ರೆ, ಗಾಡಿಗಳು ಹೋಗುದಿದ್ರೆ ಅದಕ್ಕೆ ವಿಶೇಷ ಅನುಮತಿ ತಗೊಳ್ಬೇಕು. ಅದಲ್ಲದೆ ಅದ್ರ ಚೆಕ್ಕಿಂಗ್, ಇದೆಲ್ಲವೂ ಸರಿ, ಇದೆಲ್ಲವನ್ನು ನಾವು ಒಪ್ಪಿಕೊಳ್ಳಿ. ಒಂದು ಸ್ಪೆಷಲ್ ಇಕಾನಮಿಕ್ ಝೋನ್ ಅಲ್ಲಿ ಬೇರೆ ಅವಘಡಗಳು ಆಗದ ಹಾಗೆ ಅವರು ತೋರಿಸುವಂತಹ ಕಾರ್ಯಕ್ರಮ, ಮಾಡುವಂತ ಕಾರ್ಯಕ್ರಮ, ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಸರಿ. ಆದ್ರೆ ದೈವದ ಕೆಲಸಕ್ಕೆ ಅಡ್ಡಿ ಆಗದ ಹಾಗೆ ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಜುಮಾದಿ ದೈವವೇ ಆ ವ್ಯವಸ್ಥೆಯನ್ನು ಮಾಡಿಕೊಂಡಿರಬಹುದು. ಯಾಕೋ ಮಧ್ಯದಲ್ಲಿದ್ರೂ ಕೂಡ ಆ ಕಾಂತೇರಿ ಧೂಮಾವತಿ ದೇವಸ್ಥಾನ ಬಜಪೆ ನೆಲ್ಲಿದಡಿ ಗುತ್ತು ಮನೆತನದ ಹಿಂದಿನ ಜಾಗದಲ್ಲಿ ಇನ್ನೂ ಯಾವುದೇ ಕೈಗಾರಿಕೆಗಳು ಆಗದ ಕಾರಣ ಅದನ್ನು ಹೊರವಲಯದ ಕೈಗಾರಿಕೆಗಳಿಗೆ ಕೊಡುವುದಕ್ಕೆ ಸೆಸ್ ಮುಂದಾಗಿರುವ ಕಾರಣ ಅಲ್ಲಿ ಮನೆಯಿಂದ ಒಂದು 300 ಮೀಟರ್ ದೂರದವರೆಗೆ ಆ ರಸ್ತೆಯ ವ್ಯವಸ್ಥೆಗಳು ಆಗಿದೆ. ಅಲ್ಲಿಂದ ಒಂದು 300 ಮೀಟರ್ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಮನೆಗೆ ಬರುವಂತ ರಸ್ತೆ ಪ್ರತ್ಯೇಕ ಸ್ಪೆಷಲ್ ಇಕಾನಮಿಕ್ ಝೋನ್ನ ಒಳಗೆ ಬರದ ಹಾಗೆ, ಆ ಗೇಟಿನನ್ನು ಪ್ರವೇಶಿಸದ ಹಾಗೆ ಆ ಹೊರವಲಯದ ಕೈಗಾರಿಕೀಕರಣದ ರಸ್ತೆಯ ಬದಿಯಲ್ಲಿ ನಮಗೆ ಮನೆಗೆ ಬರ್ಲಿಕ್ಕೆ ಅವಕಾಶ ಇದೆ. ಇಂಥ ಎಲ್ಲ ಅವಕಾಶಗಳಿದ್ರೂ ಕೂಡ ನಮಗೆ ಇಲ್ಲಿ ನೇರವಾಗಿ ಈಗ ಯಾರನ್ನು ಈ ವಿಷಯಕ್ಕೆ ಸಂಪರ್ಕಿಸಬೇಕು? ಸೆಸ್ಸಿಗೆ ಹೋದ್ರೆ ಡಿಸಿಗೆ, ಡಿಸಿಗೆ ಹೋದ್ರೆ ಸೆಸ್ಸಿಗೆ, ಇದು ಪಾಸಿಂಗ್ the ball ಆದ ಹಾಗೆ ಈ ವ್ಯವಸ್ಥೆಗಳು ಬದಲಾಗ್ತಾ ಇರ್ತವೆ.